ನಮಸ್ಕಾರ ಸ್ನೇಹಿತರೆ, ನಾಳೆ ಜುಲೈ ಹತ್ತೊಂಬತ್ತು ಶನಿವಾರ, ನಾಳೆಯಿಂದ ಇಪ್ಪತ್ಮೂರು ವರ್ಷಗಳು ಈ ಏಳು ರಾಶಿಯವರಿಗೆ ಸಂಪತ್ತಿನ ಮಹಾಮಳೆ ಜೊತೆಗೆ ಕೋಟಿ ಕೋಟಿ ಹಣವನ್ನ ದುಡಿಯುತ್ತಾರೆ. ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದದಿಂದ ಸೋಲು ಅನ್ನೋದೇ ಇರೋದಿಲ್ಲ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ತಿರುಪತಿ ತಿಮ್ಮಪ್ಪನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳೆ ಜುಲೈ ಹತ್ತೊಂಬತ್ತು ಶನಿವಾರ ಆಗಿರೋದ್ರ ಜೊತೆಗೆ ಮುಂದಿನ ಇಪ್ಪತ್ಮೂರು ವರ್ಷಗಳು ಕೂಡ ಈ ಏಳು ರಾಶಿಯವರಿಗೆ ಸಂಪತ್ತಿನ ಮಹಾಮಳೆಯೇ ಹರಿಯುತ್ತೆ. ಕೋಟಿ ಕೋಟಿ ಹಣವನ್ನ ದುಡಿತಾರೆ. ಸೋಲು ಅನ್ನೋದೇ ಇವರ ಹತ್ತಿರ ಸುಳಿಯೋದಿಲ್ಲ. ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದ ಈ ರಾಶಿಯವರಿಗೆ ಸಿಗುತ್ತೆ ಅಂತ ಹೇಳಬಹುದು. ಹಣ ಗಳಿಸೋಕೆ ಈ ರಾಶಿಯವರಿಗೆ ಎಲ್ಲ ಅವಕಾಶಗಳು ಸಿಗ್ತಾ ಹೋಗುತ್ತೆ. ನೀವು ಅಂದುಕೊಂಡಂತಹ ರೀತಿಯಲ್ಲೇ ನೀವು ಲಾಭವನ್ನ ಕಂಡುಕೊಳ್ತೀರಾ. ಯಾವುದೇ ವಿಚಾರದಲ್ಲೂ ಕೂಡ ನೀವು ಸಾಕಷ್ಟು ಮನಸ್ತಾಪವನ್ನ ಹೊಂದಿದ್ರೆ ಆ ಒಂದು ಮನಸ್ತಾಪಗಳಿಂದ ನೆಮ್ಮದಿಯನ್ನ ಕಂಡುಕೊಳ್ತೀರಾ. ಹೀಗಾಗಿ ನೀವು ಇನ್ ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಸಿಹಿ ಸುದ್ದಿಯನ್ನ ತಂದುಕೊಡುತ್ತೆ. ಇನ್ ಮುಂದಿನ ಜೀವನದಲ್ಲಿ ನೀವು ಯಾವ್ದಾದ್ರೂ ಹೊಸ ಹೂಡಿಕೆಯನ್ನ ಮಾಡ್ಬೇಕು ಅನ್ಕೊಂಡಿದ್ರೆ ಯೋಚಿಸಿ ಕಾರ್ಯವನ್ನ ಮಾಡಿ, ಖಂಡಿತವಾಗಿ ನಿಮ್ಮ ಬದುಕಿನಲ್ಲಿ ಬೆಳವಣಿಗೆ ಆಗತ್ತೆ. ಸ್ವಂತ ಉದ್ಯೋಗ ಹೊಂದಿರತಕ್ಕಂಥವ್ರು ಲಾಭವನ್ನ ಕಂಡುಕೊಳ್ತಾರೆ. ನಿಮ್ಮ ಜೀವನದಲ್ಲಿರ್ತಕ್ಕಂಥ ವಿಘ್ನಗಳು ನಿವಾರಣೆ ಆಗತ್ತೆ. ಪ್ರೀತಿಯ ವಿಚಾರದಲ್ಲಿ ಯಶಸ್ಸನ್ನ ಕಾಣ್ತೀರಾ. ಮಾನಸಿಕ ಒತ್ತಡ ಇನ್ನಿತರ ವಿಷಯದ ಬಗ್ಗೆ ಗಮನ ಹರಿಸದೇ ಇದ್ರೆ, ಶಾಂತಚಿತ್ತರಾಗಿ ಯೋಚಿಸಿದ್ರೆ ಖಂಡಿತವಾಗಿಯೂ ಕೂಡ ಲಾಭ ಇದೆ. ಹಣಕಾಸಿನ ಪರಿಸ್ಥಿತಿ ಸ್ಥಿರವಾಗಿರೋದ್ರ ಜೊತೆಗೆ ನಿಮ್ಮ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗತ್ತೆ. ಸಂಬಂಧದಲ್ಲಿನ ಅಪಸ್ವರ ಇಲ್ಲಿಗೆ ನಿರ್ಮೂಲನೆಯಾಗತ್ತೆ. ಆಪ್ತರ ಜೊತೆಗಿನ ವರ್ತನೆಯು ಪ್ರತಿಫಲವನ್ನ ನೀಡುತ್ತೆ. ನೀವು ನಿಮ್ಮ ಪ್ರಯತ್ನವನ್ನ ನಂಬಿ ಬದುಕಬೇಕು, ಅದೃಷ್ಟವನ್ನ ನಂಬಿ ಬದುಕಬಾರ್ದು. ಸಂಗಾತಿಯ ಜೊತೆಗೆ ಅಹಂ ಸಂಘರ್ಷ ಎದುರಾದ್ರೆ ಖಂಡಿತವಾಗಿಯೂ ಕೂಡ ಒಬ್ಬರನ್ನೊಬ್ಬರು ತೊಡೆದು ಹೋಗುವ ಸಾಧ್ಯತೆ ಹೆಚ್ಚಿಗೆ ಇದೆ. ಹೀಗಾಗಿ ಸಂಬಂಧದಲ್ಲಿ ಸುಲಲಿತವಾಗುವ ವಿಚಾರವನ್ನ ಯೋಚಿಸಿ. ಹಣದ ವಿಚಾರದಲ್ಲಿ ತೃಪ್ತಿಕರ ಸಮಯ ಇದಾಗಿದ್ದು ಕುಟುಂಬ ಸದಸ್ಯರ ಜೊತೆ ಅನ್ಯೋನ್ಯತೆ ಇರುತ್ತೆ. ಕುಟುಂಬಸ್ಥರ ಜೊತೆ ವ್ಯವಹಾರದಲ್ಲಿ ಪ್ರಾಮಾಣಿಕತೆ ಇದ್ರೆ ಖಂಡಿತವಾಗಿಯೂ ಕೂಡ ಮುಚ್ಚುಮರೆ ಮಾಡಿದ್ರೆ ಇದ್ರೆ ಪ್ರತಿಕೂಲ ಪರಿಣಾಮವನ್ನು ಪಡೆದುಕೊಳ್ತೀರಾ. ಪರಿಹಾರವಾಗದೆ ಉಳಿದಿದಂತಹ ಬಿಕ್ಕಟ್ಟು ಅಂತ್ಯವನ್ನ ಕಾಣುತ್ತೆ. ಹೊಂದಾಣಿಕೆಯನ್ನ ಮಾಡ್ಕೊಂಡು ಹೋದ್ರೆ ಇರತಕ್ಕಂತ ಒಂದಷ್ಟು ವಾಗ್ವಾದಗಳು ಈ ಒಂದು ಸಂದರ್ಭದಲ್ಲಿ ನಿವಾರಣೆಯಾಗತ್ತೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಉನ್ನತಿಯನ್ನ ಕಾಣ್ತೀರಾ. ಉದ್ಯೋಗದಲ್ಲಿ ಹೊಸ ಅವಕಾಶಗಳು ತೆರೆದುಕೊಳ್ಳೋದ್ರಿಂದ ಸಂತಸ ತೃಪ್ತಿಯನ್ನ ಕಾಣ್ತೀರಾ. ನಿಮ್ಗೆ ಅದೃಷ್ಟ ಲಕ್ಷ್ಮಿ ಒಲಿದು ಬರೋದ್ರಿಂದ ಧನ ಸಂಪತ್ತಿಗೆ ಯಾವುದೇ ರೀತಿಯ ಕೊರತೆಗಳು ಆಗೋದಿಲ್ಲ. ಜ್ಞಾನಾರ್ಜನೆಯ ಸಮಯ ಇದಾಗಿದ್ದು ವೃತ್ತಿ ಜೀವನದಲ್ಲಿ ಹೊಸ ತಿರುವುಗಳನ್ನ ಕಾಣ್ತೀರಾ. ವೈವಾಹಿಕ ಜೀವನದಲ್ಲೂ ಕೂಡ ಸಿಹಿ ಸುದ್ದಿ ಸಿಗೋದ್ರ ಜೊತೆಗೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗತ್ತೆ. ಆದಾಯದ ಹೊಸ ಮೂಲಗಳು ಸೃಷ್ಟಿಯಾಗಿ ನಿಮ್ಗೆ ಅದೃಷ್ಟದ ಬಲದಿಂದ ವ್ಯಾಪಾರದಲ್ಲಿ ಬಹುದೊಡ್ಡ ಲಾಭ ಸಿಗುತ್ತೆ. ಭೌತಿಕ ಸೌಕರ್ಯಗಳನ್ನ ಆನಂದಿಸ್ತೀರಾ. ಸಂಪತ್ತಿನಲ್ಲಿ ಹೆಚ್ಚಳವಾಗಿ ಬಯಸಿದ ಕನಸುಗಳೆಲ್ಲವೂ ಕೂಡ ನನಸಾಗತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಏಳು ರಾಶಿಗಳು ಯಾವುವು ಅಂದ್ರೆ, ಸಿಂಹ ರಾಶಿ, ಧನು ರಾಶಿ, ಕಟಕ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ಮೀನ ರಾಶಿ, ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ತಿರುಪತಿ ತಿಮ್ಮಪ್ಪಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.